ಅಮ್ಮ.
ನೀವು ಮಾಡೋ ಕೆಲಸ ಹಂಗೆ ಮಾಡೋದು. ನೀವು ಮಾಡೋ ಕೆಲಸ.
ಸುಮ್ಮನೆ ಇತ್ತು.
ಅಲ್ಲಿ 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 ಹೊಡ್ತಾ.
ಮರಿ ಕಣ್ರಿ.
ದಿಢೀರನೆ ಎರಗಿ ಬಂದ ಹೆಣ್ಣಾನೆ ದಿಕ್ಕಾಪಾಲಾಗಿ ಓಡಿ ಪ್ರಾಣ ಉಳಿಸಿಕೊಂಡ ಜನರು. ಕಾಫಿ ತೋಟದಿಂದ ಕೆಫೆಗೆ ನುಗ್ಗಿ ಬಂದ ಕಾಡಾನೆ ಗಾಬರಿಯಲ್ಲಿ ಸಿಕ್ಕ ಸಿಕ್ಕವರನ್ನೆಲ್ಲ ಅಟ್ಟಾಡಿಸಿದ್ದು, ಜನರು ಎದ್ದು ಬಿದ್ದು ಓಡಿ ಪ್ರಾಣ ಉಳಿಸಿಕೊಂಡ ಘಟನೆ ಬೇಲೂರು ತಾಲೂಕಿನ ಚೀಕನಹಳ್ಳಿ ಕೈಮರ ರಸ್ತೆಯಲ್ಲಿ ನಡೆದಿದೆ. ಚೀಕನಹಳ್ಳಿ ಕೈಮರ ರಸ್ತೆ ಪಕ್ಕದಲ್ಲಿರುವ ಗ್ರೋವರ್ಸ್ ಕೆಫೆ ಸಮೀಪ ಈ ಘಟನೆ ನಡೆದಿದೆ. ಕಾಡಾನೆ ಕಂಡು ಜನರು ದಿಕ್ಕಾಪಾಲಾಗಿ ಓಡಿದ್ರು. ಕಾಡಾನೆ ದಾಳಿಯಿಂದ ಜೀವ ಉಳಿಸಿಕೊಳ್ಳಲು ಕೆಫೆ ಒಳಗೆ ಓಡಿದ್ರು. ಕೆಲವರು ಕಾಡಾನೆ ಮುಂದೆ ಓಡಿ ಕಾರಿನೊಳಗೆ ಕುಳಿತು ಜೀವ ಉಳಿಸಿಕೊಂಡರು.
ಅಮ್ಮ.
ನೀವು ಮಾಡೋ ಕೆಲಸ ಹಂಗೆ ಮಾಡೋದು. ನೀವು ಮಾಡೋ ಕೆಲಸ.
ಸುಮ್ಮನೆ ಇತ್ತು.
ಅಲ್ಲಿ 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 ಹೊಡ್ತಾ.
ಮರಿ ಕಣ್ರಿ.
ಅಮ್ಮ.
ನೀವು ಮಾಡೋ ಕೆಲಸ ಹಂಗೆ ಮಾಡೋದು. ನೀವು ಮಾಡೋ ಕೆಲಸ.
ಸುಮ್ಮನೆ ಇತ್ತು.
ಅಲ್ಲಿ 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 ಹೊಡ್ತಾ.
ಮರಿ ಕಣ್ರಿ.